ಬಂದಂತಹ ನನ್ನ ಕಾಂಗ್ರೆಸ್ ಹಿರಿಯ ಮುಖಂಡರಾದಂತಹ ಅಶೋಕನ ಪೂಜಾರಿ ಅವರು ಬಂದಿದ್ದಾರೆ ಮತ್ತು ಸಿದ್ಲಿಂಗನ ದಳವಾಯಿ ಬಂದಿದ್ದಾರೆ, ಚಂದ್ರಶೇಖರ್ ಕೊಣ್ಣೂರ್ ಅವರು ಇದಾರೆ, ಮತ್ತೆ ನಮ್ಮ ದಸ್ಕೀರ್ ಪೈಲ್ವಾನ್ ಅವರು ಇದಾರೆ, ಮತ್ತು ವಕೀಲರಾದಂತಹ ಚಂದನ್ ಗಿಡ್ನವರು ಇದಾರೆ ಮತ್ತು ಇತರ ನನ್ನ ಎಲ್ಲ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಮತ್ತು ಹಿರಿಯ ನಾಯಕರು ಬಂದಿದ್ದಾರೆ. ಅವ್ರನ್ನೆಲ್ಲ ಸ್ವಾಗತಿಸುತ್ತಾ ಅದೇ ರೀತಿಯಾಗಿ ಪ್ರಿಂಟ್ ಮತ್ತು ಡಿಜಿಟಲ್ ಮೀಡಿಯಾದ ಎಲ್ಲ ನನ್ನ ಪತ್ರ ಮಿತ್ರರಿಗೆ ಮಿತ್ರರಿಗೆ ಈ ಪತ್ರಿಕಾಗೋಷ್ಠಿಗೆ ಸ್ವಾಗತಿಸ್ತೀನಿ. ಆ, ಇವತ್ತಿನ ಪತ್ರಿಕಾಗೋಷ್ಠಿ ಕರೆದಿದ್ದ ವಿಷಯ ಅಂದ್ರೆ, ನಿನ್ನೆ ಅಂಕಲಿ ಗ್ರಾಮದಲ್ಲಿ ಏನು ನಮ್ಮ ಶಾಸಕರಾದಂತಹ ರಮೇಶ್ ಜಾರಕಿಹೊಳಿ ಅವರ ಬೆಂಬಲಿಗರು ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರ ಮೇಲೆ ನಮ್ಮ ಮತ್ತು ನನ್ನ ಆಫೀಸ್ ಸ್ಟಾಫ್ ಮೇಲೆ ಏನೊಂದು ಗುಂಡಾವರ್ತಿ ಮಾಡಿದ್ರಲ್ಲ, ಆ ಆ ಘಟನೆಯ ವಿಚಾರವಾಗಿ ಇವತ್ತು ಪ್ರೆಸ್ ಮೀಟ್ ಕರೆದಿದ್ವಿ. ನಿನ್ನೆ ನಾವು ನನ್ನ ಆಫೀಸ್ ಸ್ಟಾಫ್ ಮತ್ತು ಸ್ವಲ್ಪ ಕಾರ್ಯಕರ್ತರು ಮನೆಯಲ್ಲಿ ಅಂಕಲಿಯಲ್ಲಿ ಇದ್ದಿದ್ವಿ. ಅಲ್ಲಿ ನಾವು ಪ್ರಚಾರಕ್ಕೂ ಹೋಗಿರ್ಲಿಲ್ಲ. ನಮ್ಮ ಏನು ನಾಳೆ ಏಳು ಏಳನೇ ತಾರೀಕು ನಡೆಯುವಂತ ಚುನಾವಣೆಗಾಗಿ ಅವತ್ತು ಕಾರ್ಯಕರ್ತರು ಮತ್ತು ಬೂತ್ ಏಜೆಂಟರು ಮಾಡಿಕೊಂಡು ಚುನಾವಣೆ ಪ್ರಿಪರೇಷನ್ ಮಾಡ್ಬೇಕಂತ ಹೇಳಿ ನಮ್ಮ ಸ್ಟಾಫ್ ಎಲ್ಲ ಕರ್ಕೊಂಡು ಹೋಗಿದ್ವಿ. ಆ ನಿಮಿತ್ತವಾಗಿ ನಮ್ಮ ಕಾರ್ಯಕರ್ತರೆಲ್ಲ ನಮ್ಮ ನಮ್ಮ ಆಫೀಸ್ ಸ್ಟಾಫ್ ಎಲ್ಲ ನಮ್ಮ ಕಾರ್ಯಕರ್ತರ ಮನೆಗೆ, ಅಂಕಲ್ಗಿರಲ್ಲಿ ಕಾರ್ಯಕರ್ತರ ಮನೆಗೆ ಎಲ್ಲ ಅದನ್ನ ಡಾಕ್ಯುಮೆಂಟ್ ಎಲ್ಲ ತಗೋದು ಮಾಡ್ತಾ ಇದ್ರು. ಅವಾಗ ಅವ್ರನ್ನೆಲ್ಲ ಕುಣಿಸಿ ನಾನು ವಾಪಸ್ ಹೋಗುವಾಗ, ಅವ್ನ ಭೇಟಿಯಾಗಿ ವಾಪಸ್ ಹೋಗುವಾಗ ಆ ಸುಮಾರು ಮೂವತ್ತರಿಂದ ನಲ್ವತ್ತು ಜನ ಏನು ಈ ಗುಂಡಾಗಳಲ್ಲ ರಮೇಶ್ ಜಾರಕಿಹೊಳಿ ಅವರ ಬೆಂಬಲಿಗರ ಆ ಮನೆ ಅಟ್ಯಾಕ್ ಮಾಡಿದ್ರು. ಆ ಮನಿನ ಅಟ್ಯಾಕ್ ಮಾಡಿದ್ರು. ಅಷ್ಟೇ ಅಲ್ಲ, ಹೊರಗೆ ನಿಂತ ಕಾರ್ಯಕರ್ತರನ್ನ ಬ ಹೊಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರು. ಹೊಡ್ಲಿಕ್ಕೆ ಸ್ಟಾರ್ಟ್ ಆದ್ಮೇಲೆ ನಾವು ವಾಪಸ್ ಬಂದು ಅವರೆಲ್ಲ ಬಿಡಿಸಿದ್ವಿ. ಬಿಡಿಸಿದಾಗ ಏನು ಚುನಾವಣಾ ಅಧಿಕಾರ ಫ್ಲೈಯಿಂಗ್ ಸ್ಕ್ವಾಡ್ಗೆ ಇನ್ಫಾರ್ಮ್ ಮಾಡಿದ್ವಿ. ನಮ್ಮ ನಮ್ಮ ಮೇಲೆ ಸುಳ್ಳು ಆರೋಪ ಮಾಡಿದ್ರು, ದುಡ್ಡು ಹಂಚತ್ತಾರ ಅಂತ ಹೇಳಿ. ಆಮೇಲೆ ಫ್ಲೈಯಿಂಗ್ ಸ್ಕ್ವಾಡ್ ಬಂದ್ರು, ಎಲ್ಲ ಕಾರ್ಯಕರ್ತನ ಚೆಕ್ ಮಾಡಿದ್ರು, ಮತ್ತೆ ನಮ್ಮ ಗಾಡಿನೂ ಚೆಕ್ ಮಾಡಿದ್ರು. ನಮ್ಮ ಕಾರ್ಯಕರ್ತರಲ್ಲಿ ಅಥವಾ ನಮ್ಮ ಗಾಡಿಯಲ್ಲಿ ಯಾವುದೂ ಒಂದು ರೂಪಾಯಿನೂ ಸಿಕ್ಕಿಲ್ಲ. ಚುನಾವಣಾಧಿಕಾರಿಗಳು ಇದನ್ನ ವಿಡಿಯೋ ರೆಕಾರ್ಡ್ ಮಾಡಿಕೊಟ್ಟಿದ್ದಾರೆ. ಇದಷ್ಟೇ ಅಲ್ಲ, ನಮ್ಮ ಏನು ಆಫೀಸ್ ಸ್ಟಾಫ್ ಓಡಿ ಹೋಗಿತ್ತಲ್ಲ, ಇಡೀ ಊರು ತುಂಬ ಅವ್ರು ಅಟ್ಟಾಡಿಸ್ಕೊಂಡು ಅಟ್ಟಾಡಿಸ್ಕೊಂಡು ಹೊಡೆದ್ರು. ಮನೆ ಅಟ್ಟ ಅಟ್ಯಾಕ್ ಮಾಡಿ ಬಂದಾಗ ನಮ್ಮ ಕಾರ್ಯಕರ್ತರು ಓಡಿ ಹೋದ್ರು. ಓಡಿ ಹೋದ್ರು ಬಿಟ್ಟಿಲ್ಲ. ಕೆಲವು ಜನ ಕಲ್ಲು ಹೊಡೆದ್ರು, ಒಂದ್ ಜನ ಪಾಪ ಕಿವಿಯಿಂದ ರಕ್ತ ಬಂದದ, ಅವ್ರು ಅಟ್ಟಾಡಿಸ್ಕೊಂಡು ಹೊಡೆದ್ರು. ಮತ್ತೆ ಆ ಜಾಗದಾಗ ಫ್ಲೈಯಿಂಗ್ ಸ್ಕ್ವಾಡ್ ಬಂದ್ರು. ಫ್ಲೈಯಿಂಗ್ ಸ್ಕ್ವಾಡ್ ಮಾಡಿ ಬಂದು ಅವರು ಕ್ಲಿಯರೆನ್ಸ್ ಕೊಟ್ರು ನಮಗೆಲ್ಲ. ಕ್ಲಿಯರೆನ್ಸ್ ಕೊಟ್ರು ಒಂದು ನೂರು ಜನ ಮಾಬ್ ಬಂತು ಈ ಗುಂಡಾಗಿರಿ. ನೂರು ಜನ ಗುಂಡಾಗಿರಿ ಆ ಜಾಗ ಸೇರಿದ್ರು. ಮತ್ತೆ ನಮ್ಮ ಪ್ರೊಟೆಕ್ಷನ್ ಸಲುವಾಗಿ ಪೊಲೀಸರು ಬಂದು ಅಲ್ಲಿಂದ ನಮ್ಮನ್ನು ಪೊಲೀಸ್ ಸ್ಟೇಷನ್ ತಗೊಂಡು ಹೋದ್ರು. ಇದು ಯಾವುದೇ ಅರೆಸ್ಟ್ ಮಾಡಿದ್ರು ಪೊಲೀಸರು ಒಪ್ಪಿದ್ರಿಲ್ಲ. ಆ ಮಾಬ್ನಿಂದ ನಮ್ಮನ್ನೆಲ್ಲ ತಪ್ಪಿಸ್ಕೊಳ್ ತಪ್ಪಿಸ್ಲಿಕ್ಕೆ ಪೊಲೀಸ್ ಸ್ಟೇಷನ್ ತಗೊಂಡು ಹೋದ್ರು. ಪೊಲೀಸ್ ಸ್ಟೇಷನ್ಗೆ ಯಾಕಂದ್ರೆ ನಿನ್ ನಿನ್ನೆ ಏನು ಸಿ ಎಂ ಭೇಟಿ ಇತ್ತು, ಅದಕ್ಕೆ ಪೊಲೀಸ್ ಸ್ಟೇಷನ್ ಅಲ್ಲೂ ಸಫಿಶಿಯಂಟ್ ಸ್ಟಾಫ್ ಇರಲಿಲ್ಲ, ಇಬ್ಬರೇ ಪೊಲೀಸ್ ಇದ್ರು. ಹಿಂಗಾಗಿ ಮತ್ತು ಉಳಿದು ಏನು ಊರು ಓಡಿ ಹೋಗಿದ್ರಲ್ಲ ಅವ್ರನ್ನೆಲ್ಲಾನು ಅಟ್ಟಾಡ್ಸ್ಕೊಂಡು ಹೊಡೆದು ಅವ್ರನ್ನೂ ಪೊಲೀಸ್ ಸ್ಟೇಷನ್ ಹೊತ್ಕೊಂಡು ಬಂದ್ರು. ಯಾರು ಈ ಗುಂಡಾಗಳು, ಯಾರು ಪಕ್ಷದ ಕಾರ್ಯಕರ್ತರು ಹೇಳೋದಿಲ್ಲ, ಇವ್ರು ಗುಂಡಾಗಳೇ.
ಪೊಲೀಸ್ ಸ್ಟೇಷನ್ ಕರ್ಕೊಂಡ್ಬಂದು ಸುಮಾರು ಐದು ಜನರನ್ನ ಹೊಡೆದು ಪೊಲೀಸ್ ಸ್ಟೇಷನ್ ಮುಂದಿಟ್ರು. ಅವತ್ತು ಪೊಲೀಸ್ ಸ್ಟೇಷನ್ ಸ್ಟಾಫ್ ಇರದೇ ಇರೋದ್ರಿಂದ ಆಲ್ಮೋಸ್ಟ್ ಈ ಗುಂಡಾಗಳ ಇಡೀ ಪೊಲೀಸ್ ಸ್ಟೇಷನ್ ಏನದ ಅಟ್ಯಾಕ್ ಮಾಡಿದಂಗೆ ಮಾಡಿದ್ರು. ಮತ್ತು ನಮ್ಮ ಪಕ್ಷದ ಬದಲು ಮತ್ತು ನನ್ನ ಬದಲು ಪರ್ಸನಲ್ ಆಗಿ ಅತಿ ಅವಾಚ್ಯ ಶಬ್ದಗಳಿಂದ ನಿಂದಿಸಿದಾರೆ. ಮತ್ತು ಅದೆಲ್ಲ ರೆಕಾರ್ಡ್ ಅದ, ಚುನಾವಣಾ ಅಧಿಕಾರಿ ರೆಕಾರ್ಡ್ ಮಾಡ್ಕೊಂಡಿದ್ದಾರೆ, ಏನೇನು ಯಾರು ಮಾಡಿದ್ರು ಎಲ್ಲ ಎಲ್ಲ. ಅಷ್ಟೇ ಅಲ್ಲ, ಅಲ್ಲಿ ಬಂದು ಇಲ್ಲ ಈಗ ಡಾಕ್ಟರ್ ಅದು ಇನ್ವಾಲ್ವ್ಮೆಂಟ್ ಆಗ್ಯಾರ ಅಂತ ಹೇಳಿ ಸುಮ್ ಸುಮ್ಮನೆ ಒಂದು ಅವಾಚ್ಯ ಶಬ್ದಗಳನ್ನ ಯೂಸ್ ಮಾಡಕತ್ರು. ಮತ್ತು ಇದನ್ನ ನಾವು ಮೇಲಾಧಿಕಾರಿ ಇನ್ಫಾರ್ಮ್ ಮಾಡಿದಾಗ ಅಲ್ಲಿ ಎಲ್ಲ ಎಕ್ಸ್ಟ್ರಾ ಫೋರ್ಸ್ ಬಂತು. ಫೋರ್ಸ್ ಬಂದು ಇವ್ರನ್ನೆಲ್ಲ ಹೊರಗೆ ಹಾಕಿ ಪೊಲೀಸ್ ಸ್ಟೇಷನ್ ತಮ್ಮ ಹಿಡಿತಕ್ಕೆ ತಗೊಂಡಿದ್ರು. ಅಲ್ಲಿವರೆಗೂ ಈ ಪೊಲೀಸ್ ಸ್ಟೇಷನ್ ಪೂರಾ ಗುಂಡಾಗಳ ಕೈಯಾಗಿತ್ತು.
ಸರ್, ಇನ್ನೊಂದು ನಿನ್ನೆ ದಿನ
ಆಮೇಲೆ ಇದಾದ್ಮೇಲೆ ನಾವು ರಿಪೋರ್ಟ್ ರಿಪೋರ್ಟ್ ಮಾಡಿದ್ವಿ. ಯಾಕೆ ನಮ್ಮ ಕಾರ್ಯಕರ್ತರು ಹೊಡೆದು ಅವ್ರದ್ದು ಬ ಅವ್ರ ಕೈ ಏನು ಕೊಳ ಇಲ್ಲ ಅಂತ ಗೋಲ್ಡು ಇವನ್ನೆಲ್ಲ ತುಡುಗು ಮಾಡಿದ್ರು. ಮತ್ತೆ ಏನು ಮನೆಗೆ ಅಟ್ಯಾಕ್ ಮಾಡಿದ್ರಲ್ಲ, ಮನ್ಯಾಗ ಒಂದು ಮೂರು ಮೂರುವರೆ ಲಕ್ಷ ರೂಪಾಯಿ ಅವ್ರದ್ದು ಏನೋ ಪಾಪ ಒಂದು ಕಾರ್ಯಕರ್ತ ಒಂದು ಟ್ರ್ಯಾಕ್ಟರ್ ಮಾರಿದ್ದಂತ ಅದನ್ನು ತೊಗೊಂಡೋಗಿದಾರೆ. ಅವ್ರ ಮನ್ಯಾಗ ಟೇಜ್ರಿನೂ ಚೆಕ್ ಮಾಡಿದಾರೆ. ಒಬ್ಬ ಕಾರ್ಯಕರ್ತರ ಮನ್ಯಾಗ ಟೇಜ್ರಿ, ಆ ಮನ್ಯಾಗ ಹೆಣ್ಮಕ್ಳು ಇದ್ರು, ಹೆಣ್ಮಕ್ಳು ಇದ್ರು ಅವ್ರ ಮುಂದೆಲ್ಲ ಟೇಜ್ರಿ ಮ್ಯಾಗಿಂದೆಲ್ಲ ಅಟ್ಟ ಎಲ್ಲ ಕ್ಲೀನ್ ಚೆಕ್ ಮಾಡಿದಾರೆ.
ಹೊಡೆದ್ರು. ಯಾರು ಮಾಡಿದ್ರು ಸರ್ ಪ್ರಕರಣ?
ಈ ಗುಂಡಾಗಳು ಶಾಸಕರ ಬೆಂಬಲಿಗರು, ರಮೇಶ್ ಜಾರಕಿಹೊಳಿ ಅವ್ರ ಬೆಂಬಲಿಗರು ಇದು ಮಾಡಿದಾರೆ.
ಟೀಚರ್ ಹೊಡೆದ್ರಲ್ಲ ಸರ್, ಹೊಡೆದ್ರು. ಅವ್ರದ್ದೇನು
ಮಾಡಿ ಆಮೇಲೆ ಅವ್ರನ್ನೆಲ್ಲ ನಮ್ಮ ಕಾರ್ಯಕರ್ತರು ಅಲ್ಲಿ ಪೊಲೀಸ್ ಸ್ಟೇಷನ್ ತೊಗೊಂಬಂದ್ರು. ತೊಗೊಂಡ್ ಬಂದು ನಾವೆಲ್ಲ ರಿಪೋರ್ಟ್ ಅವ್ರ ಮೇಲೆ ಅವ್ರ ಮೇಲೆ ನಾವು ಕೇಸ್ ಹಾಕಿವಿ. ಅವ್ರ ಮೇಲೆ ಏನು ಕಳ್ಳತನ ಮತ್ತು ಗುಂಡಾ ಮೇಲೆ ಹೊಡೆದ್ರು ಅಂತೇಳಿ ಕೇಸ್ ಹಾಕಿವಿ. ಎಮ್ ಎಲ್ ಸಿನೂ ಮಾಡಿದೀವಿ. ಪಾಪ ಅವ್ರಿಗೆಲ್ಲ ಊತ ಬಂದದ, ಕೈಕಾಲೆಲ್ಲ ನೋವು ಆಗ್ಯದ. ಒಬ್ಬನಿಗಂತೂ ಕಿವಿನೇ ಕೇಳಿಸ್ತಾ ಇಲ್ಲ, ಇವತ್ತಾದ್ರೂ ಕಿವಿ ಕೇಳಿಸ್ತಾ ಇಲ್ಲ ಅವನು. ಇಷ್ಟ ಅವ್ರ ಮೇಲೆ ಹಲ್ಲೆ ಮಾಡಿದಾರೆ. ಆಮೇಲೆ ನಾವೆಲ್ಲ ಕೇಸ್ ಆದ್ಮೇಲೆ ಇವರು ಹೊಸ ಒಂದೊಂದು ಡ್ರಾಮಾ ಮಾಡಿ ಪಾಪ ದಲಿತರು ದಲಿತರ ಅಮಾಯಕರನ್ನ ಉಪಯೋಗ ಮಾಡಿಕೊಂಡು ಇಲ್ಲ ನಾವು ದಲಿತರನ್ನ ಬೈದು ಅಂತ ಹೇಳಿ ಒಂದು ಕೇಸ್ ಮಾಡಕ್ ಬಂದ್ರು. ಆದ್ರೆ ಎಸ್ ಪಿ ಅವರು ಒಂದು ಅಕ್ಸೆಪ್ಟ್ ಮಾಡಿಲ್ಲ. ಅಕ್ಸೆಪ್ಟ್ ಮಾಡ್ಲಿಕ್ಕಾಗಿ ಪೊಲೀಸ್ ಸ್ಟೇಷನ್ ಮುಂದೆ ನಿಂತು ತಮ್ಮೆಲ್ಲ ಅಮಾಯಕರನ್ನೇನು ನಂಬಿಸಿ, ದಲಿತ ಅಮಾಯಕರನ್ನ ಒಂದು ನಂಬಿಸಿ ಅಥವಾ ಅವ್ರನ್ನ ದಾರಿ ತಪ್ಪಿಸಿ ನಮ್ಮ ಗಾಡಿಗೆ ಅಡ್ಡ ಅಡ್ಡ ಹಾಕತ್ರು. ಆ ಹೊರಗೆ ಬಿಡೋದಿಲ್ಲ ಅಂತ ಹೇಳಿ ಈ ರೀತಿ ಒಂದು ರೆಸ್ಟ್ರಿಕ್ಷನ್ ಮಾಡೋದ್ರಿಂದ ಎಸ್ ಪಿ ಅವರು ಆಯ್ತಪ್ಪ ನಿಮ್ಮದು ಒಂದು ಕಂಪ್ಲೇಂಟ್ ತಗೊಳ್ತೀವಿ, ವಿದೌಟ್ ಪ್ರೂಫ್ ಇದ್ರು ಒಂದು ಕಂಪ್ಲೇಂಟ್ ತಗೊಂಡಿದ್ದಾರೆ ಅಷ್ಟೇ. ಅದಕ್ಕೇನು ಪ್ರೂಫ್ ಇಲ್ಲ, ಪ್ರೂಫ್ ಕೊಡಕ್ಕೆ ಸಾಧ್ಯ ಆಗಲಿಲ್ಲ ಅವತ್ತು, ಒಂದು ಸಿಂಗಲ್ ಪ್ರೂಫ್ ಕೊಡಲಿಲ್ಲ. ಈ ರೀತಿ ಆಗಿದೆ. ಇದು ನಿಜವಾದ ನಡೆದ ಘಟನೆ. ಮತ್ತು ಅವರು ಆರೋಪ ಮಾಡ್ತಾರಲ್ಲ ದುಡ್ಡು ಹಂಚಾತೀವಿ ಅಂತೇಳಿ, ಪೊಲೀಸರಾಗಲಿ ಫ್ಲೈಯಿಂಗ್ ಸ್ಕ್ವಾಡ್ ಆಗಲಿ ಅವರೇ ಏನದ ರಿಟರ್ನ್ ಹೇಳಿಕೆ ಅದ ಮತ್ತು ವಿಡಿಯೋ ರೆಕಾರ್ಡ್ ಮಾಡಿದಾರೆ. ಒಂದು ರೂಪಾಯಿನೂ ಸಿಕ್ಕಿಲ್ಲ ಯಾರ ಕಡೆಯಿಂದನೂ. ಇದು ನಮ್ಮ ಕಾರ್ಯಕರ್ತರ ಪ್ರಚಾರ ಮಾಡಲಿಕ್ಕೆ ಮಾಡಲೇಬಾರದು ಅನ್ನುವಂಥದ್ದೊಂದು ತಂತ್ರ ಅನ್ಸುತ್ತೆ. ಮತ್ತು ಈಗಾಗಲೇ ಕಾಂಗ್ರೆಸ್ ಬೆಳಗಾವಿ ಕ್ಷೇತ್ರದಲ್ಲಿ ಗೆಲ್ಲುವ ಒಂದು ಮಟ್ಟಕ್ಕೆ ಹೋಗ್ಬಿಟ್ಟದ. ಎರಡರಿಂದ ಮೂರು ಲಕ್ಷ ಗೆಲುವು ಸಾಧಿಸದ. ಇದಕ್ಕೆ ಹತಾಶೆಯಾಗಿ ಏನು ನಮ್ಮ ಕಾರ್ಯಕರ್ತರು ಕೂಡ ತರ ಕಾರ್ಯಕರ್ತರು ಈ ಸಲ ಜನರು ಎದ್ದು ಕಾಂಗ್ರೆಸ್ ಬಗ್ಗೆ ಒಂದು ಅಭಿಮಾನದಿಂದ ಪ್ರಚಾರ ಮಾಡತಾರಲ್ಲ, ಇವ್ರನ್ನೆಲ್ಲ ಹೆದರ್ಸ್ಬೇಕಂತ ಹೇಳಿ ಆ, ಈ ಒಂದು ಘಟನೆ ಮಾಡಿದಾರ. ಆ, ನಿಮಗೆಲ್ಲ ಗೋಕಾಕ್ ರಾಜಕೀಯ ಗೊತ್ತದ. ಇಲ್ಲಿ ವಿರೋಧ ಪಕ್ಷಗಳ ಒಂದು ಪ್ರಚಾರ ಮಾಡುವಂತ ಕಾರ್ಯಕರ್ತರು ಸಿಗುದಿಲ್ಲ, ಆಫೀಸ್ನಾಗ ಸ್ಟಾಫ್ ಮಾಡಕ್ ಕೆಲಸ ಮಾಡಕ್ ಒಬ್ಬರು ಸಿಗುದಿಲ್ಲ. ಯಾಕಂದ್ರ ಈ ರೀತಿ ಹಲ್ಲೆ ಮಾಡೋದು ಮತ್ತ ತಾವೇ ಪೊಲೀಸರಾಗ್ಯಾರ. ಇದು ಯಾರ ಏನೋ ಕಂಡು ಕಂಡು ಬಂದ್ರು ಪೊಲೀಸ್ ಇನ್ಫಾರ್ಮ್ ಮಾಡ್ಬೇಕು. ಫ್ಲೈಯಿಂಗ್ ಸ್ಕ್ವಾಡ್ ಬರ್ತಾರ, ಐದು ನಿಮಿಷ ಬರ್ತಾರ ಅಲ್ಲೇ ಇದ್ರು. ಅವ್ರಿಗೆ ಇನ್ಫಾರ್ಮ್ ಮಾಡಲ್ದ ಕಾನೂನನ್ನ ತಮ್ಮ ಕೈಗೆ ತಗೊಳ್ಳುವಂಥದ್ದು ಈ ಪ್ರವೃತ್ತಿ, ಈ ಗುಂಡಾ ಪ್ರವೃತ್ತಿ ಗೋಕಾಕ್ನಲ್ಲಿ ಅದ. ಮತ್ತು ನಮ್ಮ ಗೋಕಾಕ್ನಲ್ಲಿ ಇಪ್ಪತ್ತು ವರ್ಷದಿಂದ ಲಾ ಅಂಡ್ ಆರ್ಡರ್ ಅನ್ನೋದು ಇಲ್ಲೇ ಇಲ್ಲ. ಇದನ್ನೆಲ್ಲ ನಾವು ಪೊಲೀಸರಿಗೆ ತಿಳಿಸಿದ್ವಿ. ಮತ್ತು ಅಷ್ಟೇ ಅಲ್ಲ, ಮತ್ತು ಅವ್ರದೇ ಆದಂಥ ತೊಡ ಪತ್ರಕರ್ತರು ರಾಂಗ್ ಇನ್ಫಾರ್ಮೇಶನ್ ಕೊಟ್ಟಿದ್ದಾರೆ. ನಿನ್ನೆ ಆದರೂ ಸೋಷಿಯಲ್ ಮೀಡಿಯಾದಲ್ಲಿ ಫೇಕ್ ನ್ಯೂಸ್ ಮಾಡುವಂಥದ್ದು, ಏ ಡಾಕ್ಟರ್ ಅರೆಸ್ಟ್ ಮಾಡಿದ್ರು, ಇಪ್ಪತ್ತೈದು ಲಕ್ಷ ಸಿಕ್ಕಿತ್ತು, ಅವ್ರ ಮೇಲೆ ಡಿಫೇಮೇಷನ್ ಕೇಸ್ ಹಾಕ್ತೀನಿ ನಾನು. ಎಲೆಕ್ಷನ್ ಮುಗಿಲಿ, ಯಾರು ಮಾಡಿದಾರಲ್ಲ ಅವ್ರ ಮೇಲೆ ಡಿಫೇಮೇಷನ್ ಕೇಸ್ ಹಾಕ್ತೀವಿ.
ಇಲ್ಲ ಸರ್, ಇನ್ನೊಂದು ನಿನ್ನೆ ಕರಿಕಟ್ಟಿಯಿಂದ ಬಂದಿದ್ದೀವಿ ನಾವು ಮತ್ತು ಇನ್ನು ಅದ್ಯಾರು
ಹ್ಮ್ ಅವ್ರನ್ನೆಲ್ಲ ಹೊಡೆದು ಆ ರೀತಿ ಹೇಳಿಕೆಯನ್ನು ಕೊಡ್ಸಿದಾರೆ ಎಲ್ಲರ ಕಡೆಯಿಂದ. ಇಲ್ಲ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ನಿಮ್ಗೆ ದುಡ್ಡು ಕೊಟ್ಟಾರ, ಡಾಕ್ಟರ್ ಕಡಾಡಿ ದುಡ್ಡು ಹಂಚತಾನ ಅಂತ ಹೇಳ ಅಂತ ಹೇಳಿ ಹೊಡ ಅಲ್ಲ, ಅವ್ರ ಮುಖ ನೋಡಿದಿರಿ ಮತ್ತೆ ಹೆಂಗದ ಮುಖ, ಹೊಡೆದ್ ಹೊಡೆದ್ ಪಾಪ ಕೆಂಪಾಗ್ಯದ ಅವ್ರದ್ದು.
ನೋಡಿ.
ಆ ಇವ್ರೇನ್ ಏನು ಏನದಾರ ಗುಂಡಾಗರ್ದಿ ಎಷ್ಟು ದಿನ ಮಾಡ್ತಾರೆ ಇವ್ರು? ಆ ಇವರೆಲ್ಲ ನಾಚಿಕೆ ಆಗೋದಿಲ್ರಿ, ಬಿಜೆಪಿ ಅಂತ ಹೇಳ್ಕೊಂತ ತಿರ್ಗಾಡ್ತಾರ, ಒಂದ್ ಪಕ್ಷದ ಹೆಸರು ಹೇಳ್ತಾರ, ಒಂದ್ ರಾಷ್ಟ್ರೀಯ ಪಕ್ಷದ. ಅವ್ರು ಇದನ್ನೇ ಕಲಿಸಿದಾರ ಪಕ್ಷದ ನಾಯಕರು ಗುಂಡಾಗಿರಿ ಮಾಡಾಕ. ನಾವೇನಾದ್ರು ಅಂತ ಒಂದು ಇನ್ಸಿಡೆಂಟ್ ಮಾಡಿದೀವಿ? ಇವ್ರು ಇಪ್ಪತ್ತು ವರ್ಷದಿಂದ ರಾಜಕೀಯ ಮಾಡತ್ತಾರ. ಯಾವ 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 ಎಲೆಕ್ಷನ್ದಲ್ಲಿ ಇವ್ರು ದುಡ್ಡು ಹಂಚಲ್ದ ರಾಜಕೀಯ ಇದು ಗೆದ್ದು ಬಂದಾರ ಹೇಳ್ರಿ? ದುಡ್ಡು ಹಂಚೋದು, ಲಾ ಅಂಡ್ ಆರ್ಡರ್ ತಮ್ಮ ಕೈ ತಗೊಳ್ಳೋದು, ಜನರ ಭಯ ಬಯಸೋದು, ಇದೇ ರೀತಿಯಾಗಿ ಒಂದು ಇವತ್ತು ಎಲ್ಲರೂ ಒಂದು ಇಡೀ ರಾಜ್ಯದಲ್ಲಿ ನೋಡ್ರಿ, ಏ ಗೋಕಾಕ್ ರಾಜಕೀಯರನ್ನ ಹಂಗೆ ಹಿಂಗೆ ಅಂತ ಮಾತಾಡ್ತಾರೆ. ಅಂದ್ರೆ ಈ ಹೆಸರು ತಂದು ಕೊಟ್ಟಾರ ಇವ್ರು. ಗೋಕಾಕ್ ರಾಜಕಾರಣ ಅನ್ನೋದು ಬಿಹಾರ್ ರಾಜಕಾರಣ ಏನತ್ತಲ್ಲ, ಅದೇ ಒಂದು ವರ್ಡ್ ಆಗಿಬಿಟ್ಟು ಸಮಾನಾಂತರ ಆಗ್ಬಿಟ್ಟದು.
ಯಾರು ನೇರವಾಗಿ ಹೇಳಕ್ಕೆ ತಯಾರಿಲ್ಲ ಮ್ಯಾಲ.
ಹಾ, ಅದಕ್ಕ ಜನರು ದಯವಿಟ್ಟು ಇದನ್ನೆಲ್ಲ ಹೋಗ್ಬೇಡ ಅಂದ್ರ ಹೋಗ್ಬೇಕಂದ್ರ ಇವ್ರನ್ನ ಚುನಾವಣೆಗೆ ಏನ್ ಅಧಿಕಾರ ಕೊಟ್ಟದ್ರಲ್ಲ ಅದೇ ಅದೇ ಅಧಿಕಾರ ಉಪಯೋಗ ಮಾಡ್ರಿ. ಮತ್ ಇವತ್ತು ಈ ಪಕ್ಷದವ್ರನ್ನ ಸೋಲಿಸಿ ಕಾಂಗ್ರೆಸ್ ಗೆದ್ದು ಬಂದ್ರೆ ಇದು ನಾವು ಒಂದು ಲಾ ಅಂಡ್ ಆರ್ಡರ್ ತಂದೆ ತರ್ತೀವಿ ಗೋಕಾಕದಲ್ಲಿ.
ಸರ್, ಈಗ ಸಿಕ್ಕಿದ ಹಣ ಅವ್ರ ಕಾರ್ಯಕರ್ತರ ಮನೇಲಿ ಇದ್ದಿದ್ದ ಹಣನ ಇದು ಮಾಡಿ
ಎಲ್ಲೂ ಸಿಕ್ಕಿಲ್ಲ, ಒಂದ್ ರೂಪಾಯಿ ಸಿಕ್ಕಿಲ್ಲ.
ಅಂದ್ರ ಕಾರ್ಯಕರ್ತರ ಮನ್ಯಾಗ ಏನಿತ್ತು ಅದನ್ನ ಇವರು ಅಲ್ಲಿ ಸಿಕ್ಕಿದೆ ಅಂತ ಹಿಂಗ ಆರೋಪ ಮಾಡಿದ್ದಾರೆ.
ತುಡುಮ ತಗೊಂಡ್ ತಗೊಂಡ್ ಓಡಿ ಹೋಗ್ಯಾರ್ರಿ.
ಎಷ್ಟೋ ಜನ ತಮ್ಮದೇ ದುಡ್ಡು ತಾವು ದುಡ್ಡು ತಂದ ಹಿಂಗ್ ಚಲ್ಲಿ ನೋಡ್ರಿ, ನೋಡ್ಬೇಕ ತಾವ್ ಚಲ್ಲಿ ನಮ್ ಕಾರ್ಯಕರ್ತ ಹೇಳ್ತಾನ ನನ್ ದುಡ್ಡಲ್ಲ ನನ್ ದುಡ್ಡಲ್ಲ ಅಂತ ಹೋದ್ರೆ ನೋಡ್ಬೇಕಾರೆ ವಿಡಿಯೋದಾಗ ಯಾರ್ ಹಂಗಂತಾರ?
ಯಾವ
ವಿಡಿಯೋ ಮಾಡ ದುಡ್ಡು ಎಲ್ಲೈತಿ? ಚುನಾವಣಾ ಅಧಿಕಾರಿ ಯಾಕೆ ಕೊಡ್ಲಿಲ್ಲ ಅದನ್ನ? ಚುನಾವಣಾ ಅಧಿಕಾರಿ ತಂದು ಕೊಟ್ಟಿಲ್ಲ. ದುಡ್ಡು ಸಿಕ್ಕರೆ ಕೊಡ್ಬೇಕಲ್ಲ ಅಷ್ಟು ದುಡ್ಡು ಎಲ್ಲಿದೆ ದುಡ್ಡು ಅದು?
ಅವನು ಇದ್ದಂತ ಹಣ ತುಡು ಮಾಡ್ಕೊಂಡು ಹೋಗ್ಯಾರ. ಈ ರೀತಿ ದಿಂದಾಡಿ ದರೋಡೆ ಮಾಡೋದ.
ಮತ್ತೆ ಅದು ಫೇಕ್ ನ್ಯೂಸ್ ಸ್ಪ್ರೆಡ್ ಮಾಡೋದು ಈ ರೀತಿ ನಡೆದದ.
ಅಲ್ಲೇ ಅಲ್ಲೇ
ಆ ಪಕ್ಷದವರು ನಮ್ಮ ಕಾರ ಇದು ಡಕಾಯಿತಿ ಮಾಡಿದಾರ ಮತ್ತು ಹಲ್ಲೆ ಮಾಡಿದಾರ.
ಡಕಾಯಿತಿ ಹಲ್ಲೆ
ಇವೆರಡು ಕೇಸ್ ಮಾಡಿದ್ವಿ,
ಹನ್ನೊಂದು ಮಂದಿ ಮೇಲೆ ಮಾಡ್ಯಾರ.
ಹನ್ನೊಂದು ಜನರ ಮೇಲೆ ಮಾಡಿದ್ವಿ.
ಹಿಂಗ್ ಬಡ್ಯಾತಾರ ಅಂತ ಹೇಳ್ಬೇಕು, ಮತ್ತೆ ರಿಟರ್ನ್ ತಗೊಂಡ್ ಬಂದ್ ನಾನು.
ಕಾರ್ಯಕರ್ತರ ರಕ್ಷಣೆಗೆ ಬಂದಾಗ ನಿಮ್ಮ ಮೇಲೆ ಮತ್ತೆ ಆರೋಪ ಮಾಡಿದ್ದಾರೆ ಅವ್ರು.
ಆ ರಸ್ನೆಗೆ ಬಂದು ಅಲ್ಲಿ ಎಲ್ಲ ಹಂಗ್ ಮಾಡಬಾರ್ದು ಅಂತ ತಿಳಿಸಿ ಹೇಳಿದ್ನೆ. ತಿಳಿಸಿ ಹೇಳಿದ್ರು ಕೇಳಲಿಲ್ಲ. ಒಂದ್ ಐವತ್ ಜನ ಬಂದಾಗ ಪೊಲೀಸರು ನಮ್ಮನ್ನು ಪ್ರೊಟೆಕ್ಷನ್ ಮಾಡ್ಬೇಕಂದ್ರೆ ಪೊಲೀಸ್ ಸ್ಟೇಷನ್ ತಗೊಂಡ್ ಹೋದ್ರು. ನಾ ಹೇಳಿದೆ, ಪೊಲೀಸ್ ಸ್ಟೇಷನ್ ಕ್ಯಾಂಪೇನ್ ಮಾಡ್ಬೇಕಂತಂದ್ರೆ ಇಲ್ಲ ಸರ್, ನಿಮ್ ಪ್ರೊಟೆಕ್ಷನ್ ಮಾಡ್ಬೇಕು, ಹಂಗೆ ಬಿಟ್ಟು ನಿಮ್ನು ಬಿಡುದಿಲ್ಲ ಅಂತ ಹೇಳಿದ್ರು. ಆ ಸಲ ನಾವು ಪೊಲೀಸ್ ಸ್ಟೇಷನ್ ಹೋದ್ವಿ. ಅಲ್ಲಿ ಬಂದ್ರೆ ಅಲ್ಲಿ ನೂರರಿಂದ ಎರಡ್ನೂರು ಜನ ಕೂಡ್ಕೊಂಡ್ರು. ಕೂಡಿದ್ರು ಮತ್ತೆ ಎಲ್ಲಿ ಊರಾಗ ಓಡಿ ಹೋಗಿದ್ರಲ್ಲ ಅವ್ರನ್ನೆಲ್ಲ ಹೊಡೆದ್ಕೊಂಡು ಮತ್ತೆ ಪೊಲೀಸ್ ಸ್ಟೇಷನ್ ಹೊತ್ಕೊಂಡ್ ಬಂದ್ರು. ಯಾವ ಏನು ಲಾ ಅಂಡ್ ಆರ್ಡರ್ ಅದಲ್ಲ, ಏನು ಬಿಹಾರ ಆಗಿದೆ ಇದು? ಬಿಹಾರ ಸುಧಾರಣೆ ಆದ್ರೆ Gokak ಸುಧಾರಣೆ ಆಗ್ತಾ ಇಲ್ಲ. ಆಕ್ಷನ್ ತಗೋತೀವಿ. ಮತ್ತು ಇವತ್ತ ಸಿ ಎಂ ಬಂದಿದ್ರು, ನಿನ್ ಬಂದಿದ್ರು. ಸಿ ಎಂ ಚಿಕ್ಕೋಡಿ ನಮ್ಮ ಜಿಲ್ಲೆಯಲ್ಲಿ ಇದ್ದಾಗ ಈ ಘಟನೆ ನಡೆದದ. ಅವ್ರಿಗೂ ಇದ್ರ ಬಗ್ಗೆ ನಾವು ಹೇಳಿದೀವಿ. ಮತ್ತ ಆಮೇಲೆ ಆ ಅಡಿಷನಲ್ ಎಸ್ ಪಿ ಮಾಡಿದ್ ಬಂದ್ರು. ಅಡಿಷನಲ್ ಬಂದ್ ಆ ಎರಡ್ನೂರು ಜನ ಆ ಅರೆ ಸೇನಾಪಡೆಯನ್ನು ತಗೊಂಡ್ ಬಂದ್ರು. ಅಲ್ಲಿ ತಗೊಂಡ್ ಬಂದು ಇಡೀ ಊರಲ್ಲಿ ಒಂದು ಮಾರ್ಚ್ ಪಾಸ್ಟ್ ಮಾಡಿದಾರೆ ರಾತ್ರಿ. ಮಾರ್ಚ್ ಪಾಸ್ಟ್ ಮಾಡಿ ಬಂದು ನಾನು ಹೊರಗೆ ಹೋಗಕ್ಕೂ ಬಿಡ್ಲಿಲ್ಲ. ಇಪ್ಪತ್ತರಿಂದ ಮೂವತ್ತು ಜನ ನನ್ನ ಗಾಡಿ ಅಡ್ಡಗಟ್ಟಿ, ಆ ಇಲ್ಲ ನಿಮ್ಮ ಮೇಲೆ ಅಟ್ರಾಸಿಟಿ ಕೇಸ್ ಆಗ್ಬೇಕು ಅಂತ ಹೇಳಿ ಹಾಕಾಕ. ಅಂದ್ರೆ ನಾವು ಇದನ್ನ ಕೇಸ್ ಹಾಕಿದ್ರೆ ಅದನ್ನ ಹಾಕೋದು. ಮತ್ತೆ ಇಲ್ಲಿ ರಾಜಕೀಯ ಹೆಂಗದಂದ್ರ ಅಮಾಯಕ ದಲಿತರನ್ನು ಉಪಯೋಗಿಸ್ಕೊಂಡು ರಾಜಕೀಯ ಮಾಡ್ತಾರೆ. ಇದು ನಿಲ್ಬೇಕು. ಅವ್ರ ಕಡೆಯಿಂದ ಯಾರು ಇರ್ಲಿಲ್ಲ ಅವರು ಅಂತ ಈ ಘಟನೆ ಆಗಿಲ್ಲ. ಊರಿಗೆ ಇಡೀ ಘಟನೆ ವಿಡಿಯೋ ರೆಕಾರ್ಡ್ ಆಗಿದೆ. ಈ ರೀತಿ ಮತದಾರರು ಇದನ್ನೆಲ್ಲ ತಿಳ್ಕೊಂಡು ಭಯವನ್ನು ಬಿಟ್ಟ ಮತ ಚಲಾಯಿಸ್ಬೇಕ.
ಮತದಾರರಿಗೆ ನೀವು ಏನ್ ಹೇಳಕ್ ಬಯಸ್ತೀರಿ?
ಯಾರಿಗೆ ಇಂಥ ಗುಂಡಾಗರ್ದಿ ಮಾಡೋರ್ಗೆ, ಅಂಬೇಡ್ಕರ್ ಬರೆದಂತ ಸಂವಿಧಾನ ವಿರುದ್ಧವಾಗಿ ನಡೆದುಕೊಂಡವ್ರನ್ನ ಮನೆಗ್ ಕಳಿಸ್ಬೇಕು. ಅವಾಗಲೇ ಇದು ಸರಿ ಆಗುದು. ಎಫ್ ಐ ಆರ್ ಅಂತೂ ಮಾಡಿದೀವಿ, ರಿಜಿಸ್ಟರ್ ಆಗಿದೆ. ಅವ್ರ ಮೇಲೆ ಏನ್ ಆಕ್ಷನ್ ತಗೋತಾರ ನೋಡ್ಬೇಕು.
ಚುನಾವಣಾ ಅಧಿಕಾರಿಗಳು ಎಲ್ಲ ನೀವು ನಿಮ್ದು ಏನಾದ್ರು ಅಲ್ಲಿ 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 ಎಲ್ಲ ಬರ್ತಾ ಇದ್ದಾರೆ ಚುನಾವಣಾ ಅಧಿಕಾರಿಗಳು ಅಥವಾ ಇಲ್ಲ?
ಅಲ್ರಿ, ಎಷ್ಟ್ ಲಿಮಿಟೇಷನ್ ಇರ್ತದೆ ಚುನಾವಣಾ ಅಧಿಕಾರಿಗಳಾಗ್ಲಿ ಪೊಲೀಸ್ ಸ್ಟೇಷನ್ ಆಗಲಿ ಸಫಿಶಿಯಂಟ್ ಇಲ್ಲ. ಹಾ, ಮತ್ತ ಈ ರೀತಿ ಭಯಭೀತ ವಾತಾವರಣದಿಂದ ನಮಗ್ ಪ್ರೊಟೆಕ್ಷನ್ ಮಾಡೋಕು ಯಾರು ಬರುದಿಲ್ಲ. ನಮ್ ಲೋಕಲ್ ಕಾರ್ಯಕರ್ತರು ಅವತ್ತು ಮನೆ ಬಿಟ್ಟು ಓಡಿ ಹೋಗ್ಬೋದು.
ನಾನು ಹೇಳ್ತಾ ಇರೋದು ಪೊಲೀಸರು ಮತ್ತು ಚುನಾವಣಾ ಅಧಿಕಾರಿಗಳು ಬರತ್ತಾರ ಅಥವಾ ಇಲ್ಲ?
ಬರ್ತಾರ ಬರ್ತಾರ ಪಾಪ ಅವ್ರು ಎಷ್ಟು ಹೆಲ್ಪ್ ಮಾಡಿದಾರ ಅಷ್ಟೇ.
ಮಾಡ್ತಾ ಇದ್ದಾರೆ.
ಹಾ, ಯಾಕಂದ್ರೆ ಫ್ಲೈಯಿಂಗ್ ಸ್ಕ್ವಾಡ್ ಐದ್ ನಿಮಿಷ ಬಂದ್ರ ಅಲ್ಲಿಂದ.